ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ಒಂದು ದಪ್ಪ ಮೆಣಸಿನ್ಕಾಯಿ ಕ್ಯಾಪ್ಸಿಕಮ್ ಅಂತೀರಲ್ವ, ಅದು ಇದ್ರದ್ದೊಂದು ಪಲ್ಯ ಮಾಡಿ ತೋರಿಸ್ತೀನಿ ಸಿಂಪಲ್ಲಾಗೆ. ಇದಕ್ಕೇನು ಸಾಮಗ್ರಿ ಬೇಕಂತ ನೋಡ್ಕೊಳ್ಳೋಣ. ಒಂದು 4 ದಪ್ಪ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನಾನು 2 ಕಟ್ ಮಾಡ್ಕೊಂಡಿದ್ದೀನಿ, 2 ಇಟ್ಟಿದ್ದೀನಿ. ಈಗ ನಾನು ಕಟ್ ಮಾಡ್ಕೊಂಡು ತೋರಿಸ್ತೀನಿ. ಇದು ಒಂದು ಸ್ವಲ್ಪ ಒಂದು ಅರ್ಧ ಬಟ್ಲಷ್ಟು ಕಡಲೆ ಬೀಜ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು 4 ಪಳಗೆ ಬೆಳ್ಳುಳ್ಳಿ, 2 ಟೊಮೊಟೊ. ನೋಡಿ, ಈ ದಪ್ಪ ಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡಿದ್ದೀವಲ್ವ, ಇದನ್ನು ಎಣ್ಣೆಯಲ್ಲಿ ಈ ಥರ ಈರುಳ್ಳಿ ಕಟ್ ಮಾಡ್ಕೊಂಡು ಈ ಥರ ಪದ್ರ ಪದ್ರ ಬಿಡಿಸ್ಕೋಬೇಕು. ಬಿಡಿಸ್ಕೊಂಬಿಟ್ಟು ಎಣ್ಣೆಯಲ್ಲಿ ಇದನ್ನು ಫ್ರೈ ಮಾಡ್ಕೋಬೇಕು. ಟೊಮೊಟೊ, ಕಡಲೆ ಬೀಜ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಇದನ್ನೊಂದು ರುಬ್ಕೊಂಬರೋಣ. ಈಗ ಹೇಗೆ ಮಾಡೋದಂತ ನಾನು ತೋರಿಸ್ತೀನಿ. ಇದನ್ನು ಹುರಿಬೇಕು, ಸ್ವಲ್ಪ ಬಾಣಲೆ ಇಟ್ಟು ಹುರಿದು ತೋರಿಸ್ತೀನಿ. ನೋಡಿ, ಇವಾಗ ನಾನು ಗ್ಯಾಸ್ ಹಚ್ಕೋತಾ ಇದ್ದೀನಿ. ಈ ಥರ ಮನೇಲಿ ಗ್ರಿಲ್ ಇದ್ದರೆ ನೀವು ಗ್ರಿಲ್ ಇಟ್ಕೊಂಡು ಗ್ಯಾಸ್ ಮೇಲೆ ಇಟ್ಟರೆ ಸುಟ್ಕೊಳಕ್ಕಾಗಲ್ಲ. ಟೊಮೊಟೊ, ಈರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ ಇದ್ರ ಮೇಲಿಟ್ಟು ನಾನು ಸುಟ್ಟು ತೋರಿಸ್ತೀನಿ. ಯಾಕಂದ್ರೆ ಸುಟ್ಟರೆ ತುಂಬ ಚೆನ್ನಾಗಿರುತ್ತೆ ಇದು. ನೋಡಿ, ಈ ಥರ ಒಂದು ಈರುಳ್ಳಿ ತೊಗೋಬೇಕು, ಈ ಥರ ಪೀಸ್ ಮಾಡಿ ಇಟ್ಕೋಬೇಕು. ನೋಡಿ, ಟೊಮೊಟೊ ಒಂದೆರಡು. ನೀವು ಗ್ರಿಲ್ ಇಲ್ಲ ಅಂದರೆ ನೀವು ಬಾಣಲೆಯಲ್ಲೂ ಹಾಕೋಬೋದು. ಹಾಕೊಂಡ್ಬಿಟ್ಟು ನೀವು ಇದನ್ನು ಸ್ವಲ್ಪ ಮಸಾಲ ರುಬ್ಕೋಬೇಕು. ಈ ಥರ ಸುಟ್ಟರೆ ತುಂಬ ಚೆನ್ನಾಗಿರುತ್ತೆ. ದಪ್ಪ ಮೆಣಸಿನ್ಕಾಯಿ ಪಲ್ಯ ಸೂಪರಾಗಿರುತ್ತೆ. ಈ ಥರ ಸುಟ್ಕೊಂಡು ನೀವು ರುಬ್ಕೊಂಬಂದರೆ ಸೂಪರಾಗಿರುತ್ತೆ. ನಾನು ಕಡಲೆ ಬೀಜ ನಿಮಗೆ ಫಸ್ಟೇ ಹೇಳಿನಲ್ವ, ಹುರ್ಕೊಂಡು ಇಟ್ಕೊಂಡಿದ್ದೀನಿ. ನೀವು ಹುರಿದಿಲ್ಲ ಅಂದರೆ ನೀವು ಹುರ್ಕೋಬೇಕು. ನೋಡಿ, ಈ ಥರ ಒಂದೆರಡು ನಿಮಿಷ ಇದನ್ನು ಸುಡಬೇಕು. ಸುಟ್ಟರೆ ತುಂಬ ಟೇಸ್ಟ್ ಇರುತ್ತೆ. ಇದನ್ನು ನಾವು ಸುಟ್ಬಿಟ್ಟು ರುಬ್ಬೋಣ. ಬಾಣಲೆ ಇಟ್ಕೊಂಡು ಇದು ನಾನು ದಪ್ಪ ಮೆಣಸಿನ್ಕಾಯಿ, ನೀವು ರೆಡ್ ಕಲರ್ ದಪ್ಪ ಕ್ಯಾಪ್ಸಿಕಮ್ ತೊಗೊಂಡು ಮಾಡಿದ್ರು ತುಂಬ ಚೆನ್ನಾಗಿರುತ್ತೆ, ಇದು ಗ್ರೀನು ಚೆನ್ನಾಗಿರುತ್ತೆ. ನಾನು ಎರಡು ಮಿಕ್ಸ್ ಮಾಡಿ ಮಾಡ್ತಾಯಿದ್ದೀನಿ. ಇದನ್ನು ಸ್ವಲ್ಪ ನಾವು ಬಾಣಲೆಯಲ್ಲಿ ಚೆನ್ನಾಗಿ ಹುರ್ಕೋಬೇಕು. ಅದ್ರ ಜೊತೆಗೆ ಈರುಳ್ಳಿನೂ ಹಾಕ್ಕೋಬೇಕು. ಹಾಕೊಂಡು ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಇದನ್ನು. ನಾವು ಈರುಳ್ಳಿ, ದಪ್ಪ ಮೆಣಸಿನ್ಕಾಯಿ ಫ್ರೈ ಮಾಡೋದ್ರಿಂದ ತುಂಬ ಸ್ಮೂತಾಗಿ ಆಗುತ್ತೆ, ತುಂಬ ಚೆನ್ನಾಗುತ್ತೆ. ನಾವು ಹಸಿದೆ ಹಾಗೆ ಒಗ್ಗರಣೆ ಹಾಕಿದರೆ ತುಂಬ ಕರ ಕರ ಅನ್ನತ್ತೆ, ತುಂಬ ಟೇಸ್ಟ್ ಇರಲ್ಲ. ಈ ಸ್ವಲ್ಪ ಒಂದು 2ರಿಂದ 3 ನಿಮಿಷ ಇದನ್ನು ಇದೇ ಥರ ಫ್ರೈ ಮಾಡ್ಕೊಂಡು ಆಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಎಲ್ಲ ನಾನು ಗ್ರಿಲ್ಲಲ್ಲಿ ಸುಟ್ಕೊಂಡಿರೋದಾಯಿತು. ನೀವು ಗ್ರಿಲ್ ಇಲ್ಲ ಅಂದರೆ ಬಾಣಲೆಯಲ್ಲೂ ಈ ಥರ ಸುಟ್ಕೋಬೋದು. ನಾನಿವಾಗ ಇದನ್ನು ರುಬ್ಕೊಂಬರ್ತೀನಿ. ಅದು ಮೆಣಸಿನ್ಕಾಯಿ ಸ್ವಲ್ಪ ಎಣ್ಣೆಲಿ ಫ್ರೈ ಆಗೋವರೆಗೂ ಇದನ್ನು ನಾನು ರುಬ್ಕೊಂಬರ್ತೀನಿ. ನೋಡಿ, ಈ ಥರ 2 ನಿಮಿಷ ಇದನ್ನು ಹೀಗೆ ಫ್ರೈ ಮಾಡಬೇಕು. ಚೆನ್ನಾಗಿದು ಸ್ಮೂತಾಗಿ ಆಗಬೇಕು. ಇವಾಗ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತೀನಿ. ಎಣ್ಣೆ ಹಾಕಿದರೆ ಬೇಗನೆ ಸ್ಮೂತ್ ಆಗುತ್ತೆ. ಒಂದೆರಡು ಸ್ಪೂನು ಎಣ್ಣೆ ಹಾಕೋಣ.
ಒಂದೆರಡು ನಿಮಿಷ ಎಣ್ಣೆ ಹಾಕಿಬಿಟ್ಟು ಮುಚ್ಚಳ ಮುಚ್ಚೋಣ ಇದಕ್ಕೆ. ಅಷ್ಟೊತ್ತಿಗೆ ನಾನು ಅದನ್ನು ಪೇಸ್ಟ್ ಮಾಡ್ಕೊಂಬರ್ತೀನಿ. ಸಣ್ಣ ಉರಿಯಿಟ್ಟು ಸ್ವಲ್ಪ ಒಂದೆರಡು ನಿಮಿಷ ಇದನ್ನು ಮುಚ್ಚಳ ಮುಚ್ಚಿಬಿಡಿ. ಅದು ರೆಡಿ ಆಗೋದ್ರಾಗೆ ನಾವು ಅದನ್ನೊಂದು ಪೇಸ್ಟ್ ಮಾಡ್ಕೊಂಬರೋಣ. ನೋಡಿ, ಈ ಥರ ನುಣ್ಣಗೆ ರುಬ್ಕೊಂಬರ್ಬೇಕು. ಅಷ್ಟು ನುಣ್ಣಗೂ ಅಲ್ಲ, ಅಷ್ಟು ದಪ್ಪನೂ ಅಲ್ಲ, ಮೀಡಿಯಮ್ ಸೈಜಲ್ಲಿ ರುಬ್ಬಬೇಕು. ನೋಡಿ, ಇವಾಗ ಓಪನ್ ಮಾಡಿ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಹುರಿದಿದೆ. ಇವಾಗ ಇದು ಹುರಿದಿರೋದಾಗಿದೆ, ಮೆತ್ತಗಾಗಿದೆ. ಇವಾಗ ಇದು ನಾನು ಒಂದು ಪ್ಲೇಟಿಗೆ ತೆಗೆದು ಇದೇ ಬಾಂಡೆಯಲ್ಲಿ ನಾನು ಒಗ್ಗರಣೆ ಹಾಕಿ ತೋರಿಸ್ತೀನಿ. ನೋಡಿ, ಇವಾಗ ಅದೇ ಬಾಣಲೆಯಲ್ಲಿ ಒಂದೆರಡು ಸ್ಪೂನು ಎಣ್ಣೆ ಹಾಕ್ತೀನಿ. ಮೊದಲೇ ಒಂದು ಸ್ಪೂನ್ ಎಣ್ಣೆ ಹಾಕಿ ಹುರಿದಿದ್ದೀವಿ, ಇನ್ನೊಂದು 2 ಸ್ಪೂನ್ ಹಾಕಿದರೆ ಸಾಕು, ತುಂಬ ಚೆನ್ನಾಗಾಗುತ್ತೆ. ಇವಾಗ ಅದಕ್ಕೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ ಹಾಕ್ಬಿಟ್ಟು ನಾವು ಈರುಳ್ಳಿ ಬೆಳ್ಳುಳ್ಳಿ ಏನೂ ಹಾಕಂಗಿಲ್ಲ, ಯಾಕಂದ್ರೆ ರುಬ್ಕೊಂಡಿದ್ದೀವಲ್ವ. ಇವಾಗ ಸ್ವಲ್ಪ ಕರಿಬೇವು ಹಾಕಿ ಇವಾಗ ನಾವು ಮಸಾಲೆ ರುಬ್ಕೊಂಡಿದ್ದೀವಲ್ವ, ಅದನ್ನು ಮಸಾಲೆ ಹಾಕೋಣ ಸ್ವಲ್ಪ. ನೋಡಿ, ರುಬ್ಬಿರೋ ಮಸಾಲೆ ಎಲ್ಲ ಇದಕ್ಕೆ ಹಾಕಿದ್ದೀನಿ. ಇದಕ್ಕೆ ಜಾರ್ ತೊಳೆದು ಸ್ವಲ್ಪ ನೀರು ಹಾಕ್ತೀನಿ. ಈಗ ಸ್ವಲ್ಪ ಒಂದು 2 ನಿಮಿಷ ಕುದಿ ಬಂದ ನಂತರ ನಾವು ಅದು ಮೆಣಸಿನ್ಕಾಯಿ ಹುರಿದಿರೋದು ಹಾಕಬೇಕು. ಸ್ವಲ್ಪ ನೀರು ಹಾಕೊಳ್ಳೋಣ. ನೋಡಿ, ಇವಾಗ ನಾವು ಜಾರ್ ತೊಳೆದ್ಬಿಟ್ಟು ಸ್ವಲ್ಪ ನೀರು ಹಾಕೋಬೇಕು. ನಮ್ಗೆ ಎಷ್ಟು ಬೇಕೋ ಅಷ್ಟು ಗೊಜ್ಜು ಪ್ರಮಾಣ ಹಾಕ್ಕೊಂಡು ನಾವು ಇದಕ್ಕೆ ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕೋಬೇಕು ಇದಕ್ಕೆ. ಯಾಕಂದ್ರೆ ಅದು ದಪ್ಪ ಕ್ಯಾಪ್ಸಿಕಮ್ ಖಾರ ಇರಲ್ಲ. ಯಾರಿಗೆ ಖಾರ ಬೇಕೋ ನೋಡಿಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೇಕು. ನಾನಿವಾಗ ಉಪ್ಪು, ಚಿಲ್ಲಿ ಪೌಡ್ರ್ ಹಾಕ್ತೀನಿ. ಇಷ್ಟು ನೀರು ಸಾಕು ಅನಿಸುತ್ತೆ, ಸ್ವಲ್ಪ ಕುದಿ ಬರಲಿ. ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಸ್ವಲ್ಪ ಸಾಂಬಾರು ಪೌಡ್ರು. ನೀವು ಬೇಕಂದ್ರೆ ಹಾಕೋಬೋದು, ಇಲ್ಲ ಅಂದ್ರೆ ಬಿಡ್ಬೋದು. ನಾನು ಹಾಕಿದ್ದೀನಿ. ಇವಾಗ ಇದು ಸ್ವಲ್ಪ ಕುದಿಯಕ್ಕೆ ಬಿಡೋಣ. ಒಂದೆರಡು ನಿಮಿಷ ಕುದ್ದ ನಂತರ ನಾವು ಅದು ಮೆಣಸಿನ್ಕಾಯಿ ಅದರಲ್ಲಿ ಹಾಕಿ ಒಂದು 10 ನಿಮಿಷ ಮುಚ್ಚಿಬಿಟ್ರೆ ಸಾಕು. ಸಣ್ಣ ಉರಿಯಲ್ಲಿ ತುಂಬ ಚೆನ್ನಾಗಿ ತುಂಬ ಟೇಸ್ಟಾಗಿ ಆಗುತ್ತೆ. ಇವಾಗ ಇದು ಸ್ವಲ್ಪ 2 ನಿಮಿಷ ಕುದೀಲಿ. ನೋಡಿ, ಇವಾಗ 2 ನಿಮಿಷ ಇದು ಕುದ್ದಾಗಿದೆ. ಇವಾಗ ನಾನು ಅದು ಎಣ್ಣೆಲಿ ಹುರ್ಕೊಂಡಿದ್ನಲ್ವ ಈರುಳ್ಳಿ ಮೆಣಸಿನ್ಕಾಯಿ, ಇವಾಗ ನಾನು ಹಾಕ್ತಾಯಿದ್ದೀನಿ. ನೋಡಿ, ಅದೊಂದು 2 ನಿಮಿಷ ಕುದ್ದಿದ್ದೆ ಮಸಾಲ, ಇದೊಂದು 2 ನಿಮಿಷ ಕುದೀಲಿ, ಜಾಸ್ತಿ ಕುದಿಸೋ ಅವಶ್ಯಕತೆ ಏನಿಲ್ಲ. ಇವಾಗ ನಾವು ಒಂದು 2 ನಿಮಿಷ ಮುಚ್ಚಳ ಮುಚ್ಚೋಣ.
ನೋಡಿ, ಇವಾಗ ಆಗಿದೆ ನೋಡಿ, ಇವಾಗ ರೆಡಿ ಆಗಿದೆ ಇದು. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಸ್ವಲ್ಪನೂ ಕರುಮ್ ಕುರುಮ್ ಅನ್ನಲ್ಲ. ನಿಮ್ಮ ಕಡಲೆ ಬೀಜ ತಿನ್ನೋಕ್ಕೆ ಇಷ್ಟ ಇಲ್ಲಾರ್ದವರು ನೀವು ಕಾಯಿನೂ ಹಾಕ್ಕೊಂಡು ರುಬ್ಕೊಂಡು ಮಾಡ್ಬೋದು. ಈ ದಪ್ಪ ಮೆಣಸಿನ್ಕಾಯಲ್ಲಿ ನೀವು ತುಮ್ಗಾಯಿನೂ ಮಾಡ್ಬೋದು. ನಾನು ತುಮ್ಗಾಯಿಕ್ಕಿಂತ ಇದೇ ಚೆನ್ನಾಗಿರುತ್ತೆ, ಮಕ್ಕಳು ತಿನ್ನೋಕ್ಕೆ ಇಷ್ಟಪಡಲ್ಲ ದಪ್ಪ ದಪ್ಪ ಆಗಿ. ಅದಕ್ಕೆ ನಾನು ಈ ಥರ ಪಲ್ಯ ಥರ ಗೊಜ್ಜು ಮಾಡಿದ್ದೀನಿ. ಈ ಚಪಾತಿಗೆ, ಅನ್ನಕ್ಕೆ, ಪರೋಟಾಗೆ ಎಲ್ಲದಕ್ಕೂ ತಿನ್ಬೋದು. ಇವಾಗ ರೆಡಿಯಾಗಿದೆ. ನಾನು ಸರ್ವಿಂಗ್ ಬಾಲ್ಗೆ ಸರ್ವ್ ಮಾಡಿ ತೋರಿಸ್ತೀನಿ. ನೋಡಿ, ಕ್ಯಾಪ್ಸಿಕಮ್ದು ಗೊಜ್ಜು ರೆಡಿಯಾಗಿದೆ. ಇದು ನಿಮಗೆ ಎಲ್ಲರಿಗೂ ಆರೋಗ್ಯಕ್ಕೂ ಒಳ್ಳೆಯದು. ಕ್ಯಾಪ್ಸಿಕಮ್ ತಿಂದರೆ ತುಂಬ ಒಳ್ಳೆಯದು. ಇದೆಲ್ಲ ಈ ಥರ ಗೊಜ್ಜು ಮಾಡಿ ಸಾಯಂಕಾಲ ಹೊತ್ತು ಚಪಾತಿನೋ ಪರೋಟನೋ ರೊಟ್ಟಿನೋ ಎದ್ರ ಜೊತೆಗೆ ತಿಂದರು, ಅನ್ನದ ಜೊತೆಗೆ ತಿಂದರು ಅಂತೂ ಸೂಪರಾಗಿರುತ್ತೆ. ನೀವು ಈ ಥರ ಗೊಜ್ಜು ಮಾಡ್ಕೊಂಡು ಟ್ರೈ ಮಾಡಿ ನೋಡಿ. ನೀವು ಈ ಪಲ್ಯ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.